ಭಾಗಿ ಆಗಿದ್ದಾರೆ ದುರ್ದೈವದ ಸಂಗತಿ ಅಂತಂದ್ರೆ ಇವತ್ತು ನಾವು ನಾವು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಇವತ್ತು ನಮಗೆ ಬೆಂಬಲ ಬೆಲೆ ಇಲ್ಲ ಇವತ್ತು ರಾಜ್ಯ ಸರ್ಕಾರದವರು ಹೇಳ್ತಾರೆ ಅಸಂಖ್ಯವಲ್ಲನ್ನು ಹಾಕೊಂಡು ಏ ನಾವು ರೈತರ ಬೆನ್ನೆಲುಬು ರೈತರ ಬೆನ್ನೆಲುಬು ಅಂತ ಹೇಳ್ತಾರೆ ಆದ್ರೆ ರೈತರು ಬೆನ್ನು ಮುರಿದು ಬೆನ್ನಿನ ಮೇಲೆ ಕುತ್ಕೊಂಡು ಇವತ್ತು ತಾಂಡವ ಆಡ್ತಾ ಇದ್ದೀರಾ ರಾಜ್ಯ ಸರ್ಕಾರನೂ ಅಷ್ಟೇ ಕೇಂದ್ರ ಸರ್ಕಾರವೂ ಅಷ್ಟೇ ಯಾವ ಒಂದು ಪಕ್ಷದವನ್ನೂ ಎಲ್ಲರೂ ಅಷ್ಟೇ ಅಂತ ಹೇಳ್ತಾ ಈಗ ಮೊನ್ನೆ ಆ ಒಂದು ನಮ್ಮ ಕಪ್ಪಿನ ಬೆಂಬಲ ಬೆಲೆ ಅವನು ತೆಗೆದು ಮಾಡಿದ್ರು ಹಣ್ಣಿನ ಕಾರ್ಮಿಕೆ ಮಾಡಿದ್ರು ಅದು ಸರಿಯಾಗಿ ನನಗೆ ರೈತರಿಗೆ ಒಂದು ಮಾಹಿತಿ ನೀಡಲಾಗಿದೆ ಹಂಗಾಗಿ ಕೆಲವೊಂದು ನನಗೆ ಅಲ್ಲಿಗೆ ಆಗಿರ್ಬೋದು ಮತ್ತೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ನೋಡಿ ಇವತ್ತು ನಮಗೆ ಹೆಂಗಪ್ಪ ಅಂತಂದರೆ ಸರ್ಕಾರಗಳು ಪ್ರತಿಭಟನೆ ಮಾಡಿ ನಾವು ಇವತ್ತು ಬೆಂಬಲ ಬೆಲೆ ಕೇಳೋ ಪರಿಸ್ಥಿತಿ ಇವತ್ತು ಬಂದ್ಬಿಟ್ಟಿದೆ ನಮ್ದು ದಯವಿಟ್ಟು ನಾನು ಕೇಳ್ಕೊಡ್ತೇನೆ ನಮ್ಮ ರೈತ ರಾಜ್ಯ ರೈತ ಸಂಘದವರು ಇವತ್ತು ಶಾಂಪಾಲಿಂದ ನಾವು ಮಾಡೋದು ಮುಂದಿನ ದಿನಗಳಲ್ಲಿ ಈ ಕೂಡಲೇ ಏನಾದ್ರೂ ಇವರು ತೆಗೆಯಲಿಲ್ಲ ಕರೀತಿ ಅಂದ್ರೆ ಪ್ರತಿ ಕ್ವಿಂಟಾಲಿಗೆ ಮೂರು ಸಾವಿರ ರೂಪಾಯಿ ಮಾಡಿಲ್ಲ ಅಂತಂದ್ರೆ ಬೃಹತ್ ಮಾಡ ಬೃಹತ್ ಮಟ್ಟದಲ್ಲಿ ಉಗ್ರ ಹೋರಾಟವನ್ನು ನಾವು ಮಾಡಲಿಕ್ಕೆ ತಯಾರಾಗಿದ್ದೇವೆ ಇವತ್ತು ನಮ್ಮ ರಾಜ್ಯದ ಕರ್ನಾಟಕ ರಾಜ್ಯ ರೈತರ ಸಂಘದ ಪದಾಧಿಕಾರಿಗಳು ನಮ್ಮ ನಾರಾಯಣ ರೆಡ್ಡಿ ಅವರು ಕಂಪ್ಲಿ ಅವರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ ರಾಜ್ಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ ರೆಡ್ಡಿ ಅಣ್ಣನವರು ಈ ಒಂದು ನಮ್ಮ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ ಅದೇ ರೀತಿ ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ರೈತರ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂತಹ ಜೈ ಕಾಳಿದ ಅಣ್ಣನವರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ ಮತ್ತು ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಹೇಮರೆಡ್ಡಣ್ಣನವರು ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂತಹ ಅಣ್ಣನವರು ಮತ್ತು ಗ್ರಾಮ ಘಟಕದ ಎಲ್ಲ ಪದಾಧಿಕಾರಿಗಳು ಮತ್ತು ಗ್ರಾಮದ ಅಧ್ಯಕ್ಷರುಗಳು ಈ ಪ್ರತಿಭಟನೆಯಲ್ಲಿ ಆಗಿದ್ದಾರೆ ಈಗ ಈ ಒಂದು ಪ್ರತಿಭಟನೆಯ ಅದೇ ರೀತಿಯಾಗಿ ಮೇನು ಈ ಉಸ್ತುವಾರಿಯನ್ನು ಈ ಭಾಗದಲ್ಲಿ ನಮ್ಮ ಕಾರ್ತಿಕಣ್ಣನವರು ಅಣ್ಣನವರು ತೀರೋದ್ಮೇಲೆ ಇನ್ನೇನು ನಾವು ಸ್ವಲ್ಪ ಪ್ರಮಾಣದಲ್ಲಿ ನಮ್ಮ ಸಂಘಟನೆಯನ್ನು ಬಲಪಡಿಸಲಿಕ್ಕೆ ನಮ್ಮ ಕಾರ್ತಿಕ್ ಅಣ್ಣನವರು ಅಕ್ಕನವರಾಗಿರ್ತಕ್ಕಂತಹ ಉಮಾದೇವಿ ಅಕ್ಕನವರು ಅವರ ನೇತೃತ್ವದಲ್ಲಿ ಸಂಘಟನೆ ನಡೆಸ್ಕೊಂಡು ಹೋಗ್ಬೇಕಂತೇಳಿ ಅದೇ ರೀತಿಯಾಗಿ ನಮ್ಮ ಈ ಒಂದು ಪ್ರತಿಭಟನೆಯ ಒಂದು ವೆಂಕಟಜ್ವಳ ಬೆಂಬಲ ಕರೆದು ಕೇಂದ್ರ ಬಗ್ಗೆ ನಮ್ಮ ನಾರಾಯಣ ರೆಡ್ಡಿ ಅಣ್ಣನವರು ಒಂದೆರಡು ಮಾತನಾಡಬೇಕಂತ ಇವತ್ತು ನೋಡಿ ರೈತ ಬಂದು ಮಜಾಲಿ ಬಂದಿದೆ ಬೆಳೆ ಬೆಳೆದು ಇನ್ನಿಕೆ ಕೊಟ್ಟು ನೂರ ಐವತ್ತು ಕೋಟಿ ಜನಸಂಖ್ಯೆಗೆ ಹೊಟ್ಟೆ ತುಂಬಾ ಊಟ ಹಾಕಿ ಒಳ್ಳೆ ಒಳ್ಳೆ ಕಸಲು ತುಪ್ಪ ಒಳ್ಳೆದು ರೀತಿಯಿಂದ ನಾವೆಲ್ಲ ಬರ್ತಾ ಯಾರು ಉಪಾಸಿಟ್ಟಂಗೆ ನೋಡ್ಕೊಂತ ಹೋಗೋದು ನಾವೇ ರೈತರು ಇವತ್ತು ರೋಡ್ಗಳಲ್ಲಿ ಅಂತ ಕೆಲಸ ಏನಿದ ಕಾರಣ ಅಂದ್ರೆ ಒಂದೇ ನಮ್ಮನ್ನ ಆಳುವಂಥವರು ಸರಿಯಾದ ರೀತಿಯಿಂದ ಮಾಡಿಕೊಟ್ಟು ಹೋಗ್ತಾ ಇಲ್ಲ ಕೆಲಸನ ಸರಿಯಾದ ರೀತಿಯಿಂದ ಮಾಡ್ತಾ ಇಲ್ಲ ಆಯ್ತು ಇನ್ನು ಮುಂದೆ ಏನಾಗ್ತಾ ಇದೆ ಬರ್ತಾ ಬರ್ತಾ ರೈತ ಅನ್ನೋನು ಹೋಗ್ತಾ ಇದ್ದೆ ಇವತ್ತು ನಾನು ಇದ್ದೀನಿ ನನಗೆ ಐವತ್ತೆಂಟು ವರ್ಷ ನಾಳೆ ನನ್ನ ಮಗನ ರೈತ ಮಾಡ್ಲಿಕ್ಕೆ ನಾನು ಬಿಡ್ತಾ ಇಲ್ಲ ಸಾಧ್ಯವಾದ ಮಾತ್ರ ಮುಂದೆ ರೈತ ಅಡಿಗೆ ಯಾರು ಇಲ್ಲ ಹೋಗ್ತಾರೆ ಇದೇ ರೀತಿ ಮಾಡಿದ್ರೆ ಅವನು ರೈತ ಕೆಲಸ ಮಾಡಿ ಆರು ತಿಂಗಳು ಹುಟ್ಟಿ ಬೆಳೆದು ಒಂದೇ ಚೋಳಂತೆ ಹೊಲದಲ್ಲಿ ಹೋಗಿ ಕೆಲಸ ಮಾಡಿ ಎಲ್ಲ ಇದು ಮಾಡಿದ್ರೆ ಫೈನಲಿ ಇವತ್ತು ಇದೇ ಬೆಳೆ ನಾನು ಒಂದು ಎಕ್ಸಾಂಪಲ್ ಹೇಳ್ತೇನೆ ನಿಮ್ಗೆ ನಾವು ಕಟಾವು ಮಾಡಿದಾಗ ಭತ್ತವನ್ನು ಕಟಾವು ಮಾಡಿದಾಗ ಹದಿನೈದು ನೂರು ರೂಪಾಯಿ ಖರೀದಿ ಮಾಡ್ತಾರೆ ಇವರಿಗೆ ಮೂರು ತಿಂಗಳಿಂದ ಹೇಳ್ತಾ ಇದ್ದೀವಿ ನಮಗೆ ಬೆಂಬಲ ಬೆಲೆಯನ್ನು ಘೋಷಿಸಿ ಘೋಷಿಸಿ ಮತ್ತು ಖರೀದಿ ಕೇಂದ್ರಗಳನ್ನು ತೆಗೀರಿ ಖರೀದಿ ಕೇಂದ್ರಗಳನ್ನು ತೆಗೀರಿ ಅಂತ ಹೇಳ್ತಾ ಇದ್ದೀವಿ ಆದ್ರೆ ಸೆಂಟ್ರಲ್ ಗೌರ್ಮೆಂಟ್ ಒಂದು ನೆಪ ಇರ್ತದೆ ಸ್ಟೇಟ್ ಗವರ್ಮೆಂಟ್ ಒಂದು ಲಭಾಯಿ ಇರ್ತದೆ ಆಗಿ ಹೋಗಿ ಎಲ್ಲ ಇವಾಗ ತಗಿಲಿಕ್ಕೆ ಎಲ್ಲಾ ಬೆಳೆ ರೈತರ ಹತ್ರದಿಂದ ಹೋಗಿ ವ್ಯಾಪಾರಸ್ಥರ ಕಡೆ ಸಿಗಾಕೊಂಡಿದೆ ಇವತ್ತು ಎಷ್ಟು ಇದೆ ಬೆಲೆ ಇವತ್ತು ಎಷ್ಟಿದೆ ಬೆಲೆ ಹತ್ತೊಂಬತ್ತು ನೂರ ಐವತ್ತು ರೂಪಾಯಿ ಇವತ್ತು ವ್ಯಾಪಾರ ಆಗಿದೆ ನನ್ನಲ್ಲಿ ಇಲ್ಲ ನಾನು ನಾಲ್ಕು ಸಾವಿರ ಚೀಲ ನೆಲೆಬಿಲ್ತೀನಿ ಆದ್ರೆ ನನ್ನಲ್ಲಿ ಒಂದು ಚೀಲ ಇಲ್ಲ ಆದ್ರೆ ಆ ನೆಲ್ಲೆಲ್ಲ ಇವತ್ತು ವ್ಯಾಪಾರ ಸಮುದಾಯದಿದೆ ಯಾರಿಗೆ ಲಾಭ ನನಗೆ ಒಂದು ಚೀಲಕ್ಕೆ ಐವತ್ತು ರೂಪಾಯಿ ಉಳಿಯಲ್ಲ ಅವನಿಗೆ ಇದೇ ಮೂರು ಚೀಲಕ್ಕೆ ಉಳಿತು ಅಂದ್ರೆ ಅರ್ಥ ಏನು ನಮ್ಮ ಆಳ್ವಿಕೆ ಸರಿಯಾಗಿಲ್ಲ ಮಾಡುವಂತ ಕೆಲಸ ಸರಿಯಾದ ಸಮಯಕ್ಕೆ ಮಾಡಿದ್ರೆ ರೈತ ಪುಳಿತಾನೆ ಇವತ್ತು ರೈತ ಒಬ್ಬ ಕೊಡ್ಲಿಕ್ಕೆ ತಯಾರಿಲ್ಲ ಕೊಡ್ಲೇಬೇಕು बेक बेकु नेकेज ಮೆಕ್ಕೆಜೋಳ ಬೆಳೆ ಬಂದಿದೆ ಸುಮಾರು ಐವತ್ತೈದು ಲಕ್ಷ ಮೆಟ್ರಿಕ್ ಟನ್ ಈ ವರ್ಷ ಬಂದಿದೆ ಹೋದ ವರ್ಷ ಇಪ್ಪತ್ತು ಏಳು ಇಪ್ಪತ್ತು ಏಳು ಸಾವಿರ ಲಕ್ಷ ಮೆಟ್ರಿಕ್ ಟನ್ ಬಂದಿತ್ತು ಬಹಳ ಅಧಿಕ ಆಗಿದೆ ಅಂತೇಳಿ ಅವ್ರು ಮಾತಾಡ್ತಿದ್ದರು ಸ್ವಾಮಿ ನೀವೇನು ಬೀಡ ಹಾಕಿದ ತಕ್ಷಣ ನಾವೇನು ನೀಡ್ ಬಿತ್ತಿದ ತಕ್ಷಣ ನಿಮ್ಮ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಇವತ್ತು ಯಾವ ಬೆಳೆಗೆ ರೈತರು ಹೋಗಿದ್ದಾರೆ ಮುಂಬರ ದಿನ ಆಗ್ಬೋದು ಅಂತ ಒಂದು ಇಂಗಿತ ಜ್ಞಾನವೂ ಇಲ್ಲ ಅಂದ್ರೆ ಏನ್ ಮಾತಾಡ್ಬೇಕು ಗೊತ್ತಾಗ್ತಿಲ್ಲ ಯಾಕಂದ್ರೆ ಖುದ್ದು ನೀವು ರೈತರ ಮಕ್ಕಳಲ್ಲಿ ಹೇಳ್ತೀರಿ ಈ ವರ್ಷ ಮಳೆ ಚೆನ್ನಾಗಿ ಬಂದಿದೆ ಎಲ್ಲ ಭೂಮಿಗಳಲ್ಲಿ ಬೆಳೆದಿರ್ತಾರೆ ಮುಂದೆ ಇಂತ ಸಂಕಷ್ಟಕ್ಕೆ ನಾವೇನ್ ಮಾಡ್ಬೇಕಂತೇಳಿ ಸರ್ಕಾರ ಈಗಾಗಲೇ ಯೋಜನೆ ಮಾಡಬೇಕಾಯ್ತು ಆದ್ರೆ ವಿಫಲ ಆಗಿದೆ ಈ ಸರ್ಕಾರಗಳು ರೈತರನ್ನ ಎಷ್ಟೊಂದು ತೊಂದರೆ ಎಷ್ಟು ತೊಂದರೆ ಕೊಟ್ಟು ಅಷ್ಟು ಅವರಿಗೆ ಚೆನ್ನಾಗಂತ ಹೇಳೋರು ಅರ್ಥ ಆಗಿದೆ ನಾವು ಯಾವತ್ತೂ ರಿಪೋರ್ಟ್ ತರಿಸ್ಕೊಂಡು ಏನು ಸಿದ್ಧತೆಗಳು ಮಾಡ್ಕೋಬೇಕು ಆ ಸಿದ್ಧತೆಗಳು ಮಾಡ್ಕೊಳ್ಳಿಕ್ಕೆ ಅವರು ಯಾವುದೇ ಇಚ್ಛಾಶಕ್ತಿ ಇಲ್ಲದೆ ಈಗ ನಮ್ಮನ್ನು ತೊಂದರೆ ಮಾಡೋದ್ರಿಂದ ಇಂಥ ಒಂದು ಪರಿಸ್ಥಿತಿಯಲ್ಲಿ ಸರ್ಕಾರಗಳು ಯಾಕಷ್ಟು ನಿರ್ಲಕ್ಷ್ಯ ಮಾನ್ಯ ಜಿಲ್ಲಾ ಮನವಿ ಮಾಡ್ಕೊಳ್ಳೋದ್ರೆ ಖರೀದಿ ಕೇಂದ್ರ ಅಂದ್ರೆ ಏನು ಖರೀದಿ ಕೇಂದ್ರಗಳು ಯಾವಾಗಲೂ ಓಪನ್ ಮಾಡಬೇಕು ಈಗಾಗಲೇ ನಾವು ಅರವತ್ತು ಪರ್ಸೆಂಟ್ ನಮ್ಮ ಈ ಮೆಕ್ಕೆಜೋಳವನ್ನು ಈಗಾಗಲೇ ಮಾರಾಟ ಮಾಡ್ಕೊಂಡಿದ್ದು ಹದಿನಾಲ್ಕು ನೂರು ಹದಿನೈದು ನೂರು ಇವತ್ತು ಹದಿನೇಳು ಹದಿನೇಳು ನೂರ ನಡೀತಾ ಇದೆ ಇಂತಹ ಸಂದರ್ಭದಲ್ಲಿ ಹೋದ ವರ್ಷ ನಾವು ಎರಡ್ ಸಾವಿರದ ನಾನ್ನೂರು ರೂಪಾಯಿ ಮಾಡಿರೋರು ಈ ಸತಿ ಏಳ್ನೂರು ರೂಪಾಯಿ ಕಡಿಮೆ ಆಗಿದೆ ಅಂತಂದ್ರೆ ಇದಕ್ಕೆ ಜವಾಬ್ದಾರಿ ಅದು ಯಾರು ಇದಕ್ಕೆ ಉತ್ತರ ಕೊಡಬೇಕು ಹಾಗಾಗಿ ನಾನು ಕೇಳ್ಕೊಳ್ಳೋದಂದ್ರೆ ಖರೀದಿ ಕೇಂದ್ರಗಳು ನೀವು ಯಾವತ್ತು ಓಪನ್ ಮಾಡ್ತೀರೋ ಸರಿಯಾಗಿ ಮಾಹಿತಿ ತಿಳಿಸುವಂತ ಕೆಲಸ ಮಾಡ್ರಿ ಅಥವಾ ನೀವು ಮಾಡ್ತಿರುವಂತ ಕೆಲಸ ಏನು ಯಾವತ್ತು ಯಾವ ಯಾವ ಬೆಲೆಗೆ ಎಷ್ಟು ಬೆಳೆ ಕೊಡ್ತಿರೋ ಬೆಂಬಲ ಬೆಲೆ ನಾಟಕೀಯವಾಗಿ ನೀವು ಇವತ್ತೇನು ಅನೌನ್ಸ್ ಮಾಡ್ತಿದ್ರಿ ಎಲ್ಲ ಮಾರಾಟದ ಮೇಲೆ ಬೆಂಬಲ ಖರೀದಿ ಕೇಂದ್ರ ಓಪನ್ ಮಾಡ್ತೀನಿ ಏನು ಯಾರು ಮಾಡ್ಬೇಕಲ್ಲಿ ಯಾರು ಹೋಗಿ ಖರೀದಿ ಕೇಂದ್ರ ಕೊಡಬೇಕು ನೋಡ್ರಿ ನಮ್ಮ ಜಿಲ್ಲೆಯಲ್ಲಿ ಕೇವಲ ಕೊಟ್ಟೂರಲ್ಲಿ ಮಾತ್ರ ನೀವು ಖರೀದಿ ಕೇಂದ್ರ ಕೊಟ್ಟಿದ್ದೀರಿ ಏನು ಜಿಲ್ಲಾ ಕೇಂದ್ರ ಅಂತ ಹೊಸಲ್ಲಿ ರಾಗಿ ಮತ್ತು ಜೋಳ ರಾಗಿ ಮತ್ತು ಜೋಳ ರಾಗಿ ಮತ್ತು ಜೋಳ ಇಲ್ಲಿ ಎಲ್ಲಿ ಬೆಳೆಸ್ತಿದ್ವಿ ನಾವು ನಾವು ಬೆಳೆಸಿರುವಂತ ಬೆಳೆಗೆ ಖರೀದಿ ಕೊಟ್ಟರೆ ಅದು ರೀತಿಯಲ್ಲಿ ಅಂತ ಹೇಳಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸರ್ಕಾರವನ್ನು ತಿಳಿಸಬೇಕಂತ ದಯವಿಟ್ಟು ಮುಂದಿನ ದಿನಗಳು ಸರ್ಕಾರ ಎಚ್ಚೆತ್ಕೊಂಡು ಎಲ್ಲಾ ರೈತರಿಗೆ ಇಡೀ ಕರ್ನಾಟಕ ರಾಜ್ಯ ರೈತರಿಗೆ ಒಳ್ಳೆ ಮಾಡೋಕೆ ಪ್ರಯತ್ನ ಮಾಡಬೇಕು ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ರೈತರು ನಿಮ್ಗೆ ಸರಿಯಾದ ಪಾಠ ಕಲಿಸ್ತಾ ಅಂತ ಹೇಳಿ ಹೇಳ್ತಾ ನಾನು ಮಾತನ್ನ ಮುಗಿಸ್ತೀನಿ ಕರ್ನಾಟಕ ರಾಜ್ಯ ರೈತರ ಸಂಘ रेल इंजन रेलवे संघ के जय श्री कृष्ण के लिए लेके चले के ₹300 क्विंटल दे रहे हैं ಮೆಕ್ಕೆಜೋಳ ಇಲ್ಲಿ ಬೆಳೆಯಲ್ಲಿ ಇಲ್ಲಿ ಬೆಳೆ ನಾವು ಹೊಸಪೇಟೆ ನಗರದಲ್ಲಿ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಒಂದು ಇಪ್ಪತ್ತೆರಡು ಸಾವಿರ ಮೂವತ್ತು ಸಾವಿರದವರೆಗೆ ಬೆ ಎಕರೆಯನ್ನು ಬೆಳೆಯನ್ನು ಬೆಳೆದಿದೆ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಇಲ್ಲ ಆಮೇಲೆ ಇನ್ನೊಂದು ಈ ನಗರದಲ್ಲಿ ಖರೀದಿ ಕೇಂದ್ರ ನಮ್ಮಲ್ಲಿ ಎ ಪಿ ಎಮ್ ಸಿ ದಟ್ಟವಾಗಿದೆ ದೊಡ್ಡದಾಗಿದೆ ಎಲ್ಲ ಅನುಕೂಲ ಇದೆ ಇಲ್ಲಿನೇ ಖರೀದಿ ಕೇಂದ್ರ ತೆಗಿಬಹುದು ಆದರೆ ನಮ್ಮಲ್ಲಿ ಕಮಲಾಪುರ ಗಿಮ್ಲಾಪುರ ಈ ಸುತ್ತಮುತ್ತ ಹಳ್ಳಿಗಳೆಲ್ಲ ಕಡೆ ನಾವು ಮಕ್ಕೆಜೋಳ ಬೆಳಿತಾಯಿದ್ವಿ ಅದಕ್ಕೆ ಸರಿಯಾದಂಥ ಬೆಂಬಲ ಬೆಲೆ ಸರ್ಕಾರ ಸೆಂಟ್ರ ಸೆಂಟ್ರಲ್ ಗೌರ್ಮೆಂಟ್ ಕೇಂದ್ರ ಸರ್ಕಾರ ಇಪ್ಪತ್ತು ನಾಲ್ಕು ನೂರು ರೂಪಾಯಿಯನ್ನು ನಿಗದಿ ಮಾಡಿದೆ ಆದರೆ ನಮ್ಮ ಕೋರಿಕೆ ಏನಂದರೆ ಕರ್ನಾಟಕ ಸರ್ಕಾರ ಸ್ಟೇಟ್ ಸರ್ಕಾರ ರಾಜ್ಯ ಸರ್ಕಾರ ಏನು ಮಾಡಬೇಕು ಅದಕ್ಕೆ ಇನ್ನೊಂದು ಆರುನೂರು ಸೇರಿಸಿ ಮೂರು ಸಾವಿರ ರೂಪಾಯಿಯನ್ನು ನಿಗದಿಪಡಿಸ್ಬೇಕಂತೇಳಿ ನಮ್ಮಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಇದರ ಪರವಾಗಿ ನಾವು ರೈತರು ಹೋರಾಟಕ್ಕಾಗಿ ಇವತ್ತು ಇಂದು ದಿವಸ ಡಿ ಸಿ ಐ ಕಚೇರಿಗೆ ಇದು ಮಾಡಿಕೊಂಡು ನಮ್ಮ ಮನವಿಯನ್ನು ಕೊಡಲಿಕ್ಕೆ ಇಲ್ಲಿ ಬಂದಿದ್ದೀವಿ ರಾಜ್ಯ ಕರ್ನಾಟಕ ರಾಜ್ಯ ರೈತರ ಸಂಘ ಸಂಘಟನೆಯಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ ಕಾರಣ ಈಗ ನಮ್ಮ ಮುಖ್ಯ ರೈತ ಬೆಳೆದಕ್ಕೆ ಬೆಳೆದ ರೈತರಿಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ ಈಗ ನಾಕ್ನೂರು ಕೇಂದ್ರ ಸರ್ಕಾರ ಮಾಡಿದೆ ಈಗ ಪ್ಲಸ್ ಮಾಡಿ ಟೋಟಲ್ ಮೂರು ಸಾವಿರ ರೂಪಾಯಿ ನಮಗೆ ಬೆಂಬಲ ಮೇಲೆ ನಿಗದಿ ಮಾಡಿದ್ರೆ ಚೆನ್ನಾಗಿರ್ತದೆ ಕಾಳಿದಾಸನ ಅಂತೇಳಿ ಏನು ಇವತ್ತು ಖರೀದಿ ಕೇಂದ್ರಗಳು ಸರ್ಕಾರ ಘೋಷಣೆ ಮಾಡ್ತಿದೆ ಅದು ನಾಟಕೀಯವಾಗಿ ಆಗ್ತಾ ಇದೆ ಯಾಕಂದ್ರೆ ಬೆಳೆಗಳ ಮಾರಾಟ ಆದ ನಂತರ ಅವ್ರ ಖರೀದಿ ಕೇಂದ್ರಗಳು ಓಪನ್ ಮಾಡೋದಾಗ್ತಾ ಇದೆ ಈಗಾಗಲೇ ನಮ್ಮ ಭಾಗದಲ್ಲಿ ಅರವತ್ತು ಪರ್ಸೆಂಟ್ ರೈತರು ತಮ್ಮ ಏನು ಏನೇ ಬರಲಿಯಪ್ಪ ಅದನ್ನು ಬಿಟ್ಬೇಡೋಣ ಯಾಕಂದರೆ ಫಂಗಸ್ ಆಗುವಂಥದ್ದು ವಾತಾವರಣ ಪ್ರಭಾವದಿಂದ ಅದಕ್ಕಿನ್ನ ಬೆಲೆ ಕಡಿಮೆ ಆಗ್ಬೋದು ನಮಗೆ ಭಯದಿಂದ ಈಗಾಗಲೇ ಕೊಟ್ಟಿದ್ದಾರೆ ನಾವು ಕೇಳೋದೇನಂತಂದರೆ ಕರ್ನಾಟಕ ಎಲ್ಲ ಸರ್ಕಾರ ಎಲ್ಲದ ಬಗ್ಗೆ ಯೋಚನೆ ಮಾಡ್ತಿದೆ ಬಟ್ ರೈತರ ಬಗ್ಗೆ ಯಾಕೆ ಯೋಚನೆ ಮಾಡಲ್ಲ ಈ ವರ್ಷ ನೀವೇ ಹೇಳಿದ ಪ್ರಕಾರ ಐವತ್ತೈದು ಲಕ್ಷ ಮೆಟ್ರಿಕ್ ಟನ್ ಬಂದಿದೆ ಹೋದ ವರ್ಷ ಇಪ್ಪತ್ತೇಳು ಏಳು ಸಾವಿರದ ಚಿಲ್ಲರೆ ಮೆಟ್ರಿಕ್ ಟನ್ ಇತ್ತು ಅಂದರೆ ಮೊದಲೇ ನಿಮ್ಗೆ ಗೊತ್ತಿತ್ತಲ್ಲ ಇಷ್ಟು ಪ್ರದೇಶದಲ್ಲಿ ಈ ಸತಿ ಈ ಬೆಳೆ ಜಾಸ್ತಿ ಆಗಿದೆ ಅಂದರೆ ಇದಕ್ಕೇನು ಕ್ರಮ ತೊಗೋಬೇಕು ನಾವು ಸರಿಯಾದಂಥ ಕೇಂದ್ರಗಳನ್ನ ಓಪನ್ ಮಾಡಬೇಕು ಸರಿಯಾದಂಥ ಬೆಲೆ ಕೊಡಬೇಕು ರೈತರಿಗೆ ಇಲ್ಲಾಂದರೆ ಇಷ್ಟು ಜನ ರೈತರು ಹಾಳಾಗೋಗ್ತಾರೆ ಅಂಬೋದು ನಿಮ್ಗೆ ಗೊತ್ತಿದ್ದು ನೀವು ಇವತ್ತು ರೈತರ ಹತ್ರ ಮೋಸ ಅಂತ ನೇರವಾಗಿ ನಿಮ್ಮ ಮೇಲೆ ಆರೋಪ ಮಾಡ್ತಿದ್ದೀವಿ ಇನ್ನೊಂದು ಎರಡು ಸಾವಿರದ ನಾನ್ನೂರು ರೂಪಾಯಿ ಕೇಂದ್ರ ಘೋಷಣೆ ಮಾಡಿದೆ ಹತ್ರ ಹೋಗ್ಬೇಕು ಎಲ್ಲಿ ಹೋಗ್ಬೇಕು ಯಾವಾಗ ತರಬೇಕು ಅದಕ್ಕೆಲ್ಲ ಭಾಳ ನ್ಯೂನತೆಗಳಿದ್ದಾವೆ ನಾವು ಅಲ್ಲಿ ಹೋದ ತಕ್ಷಣ ಟ್ರಾನ್ಸ್ಪೋರ್ಟೇಷನ್ ಕಲ್ತು ಬರ್ತದೆ ಅವ್ನು ಮಾಡೋವಂಥ ಒಂದು ಕೆಲಸಕ್ಕೂ ಸರಿಯಾದಂತ ಯಾಕಂದ್ರೆ ಇವ್ರು ಮಾಡೋದೇನೆಂದ್ರೆ ಮೆಕ್ಕೆಜೋಳ ನಾವು ಖರೀದಿ ಕೇಂದ್ರಗಳಿಗೆ ಮುಟ್ಟಕ್ಕೆ ಸಾಧ್ಯನೇ ಇಲ್ಲ ಅಂಥ ರೀತಿಯಲ್ಲಿ ಅವ್ರು ಮಾಡ್ತಿರೋ ಅಂಥ ಕೆಲಸ ಇದು ಯಾವುದಕ್ಕೂ ಸರಿಯಾದಂಥ ಒಂದು ರೈತನಿಗೆ ಸಹಾಯ ಆಗೋಲ್ಲ ಹಂಗಾಗಿ ಕೇವಲ ಇವತ್ತೇನು ಸಿದ್ದರಾಮಯ್ಯ ಅವರು ನಾಟಕೀಯವಾಗಿ ಮಾತಾಡ್ತಿರೋ ಅಂತ ಒಂದು ಬಿಟ್ಟು ರಿಯಾಲಿಟಿ ಗ್ರೌಂಡ್ಸ್ ಮೇಲೆ ಬಂದು ಯಾಕಂದರೆ ಈಗಾಗಲೇ ನಿಮ್ಗೆ ವಯಸ್ಸಾಗಿದೆ ಅದನ್ನು ಬಿಟ್ಟು ತೊರೀರಿ ಬೇರೆ ಯುವಕರಿಗಾದ್ರೂ ಕೊಟ್ಟು ನಮ್ಮ ರೈತರಿಗಾದರೂ ಒಂದು ಅನುಕೂಲ ಮಾಡಿಕೊಳ್ಳುವಂಥ ಒಂದು ನಾಯಕತ್ವ ತರಲಿಕ್ಕೆ ನಾವು ಮುಂದಿನ ಸಹ ದಿನಗಳಲ್ಲಿ ನಿಮ್ಗೆ ಸರಿಯಾದಂಥ ಪಾಠ ಕಲಿಸ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಿದ್ವಿ ನಮಸ್ಕಾರ